ಅವರು ಕಾಕಾರ 200 ಕಡೆ 6,000 ಕೇಳ್ತಾರೆ.
ಹಾಂ, 200 ಕಡಿಮೆ 6,000ಕ್ಕೆ.
ಹಾಂ, 200 ಕಡಿಮೆ ನಾನು 6,600 ಹಾಕೋದು.
ನೀವು ಹೇಳಿ ರೇಟ್ 6. ನಿಮ್ಮ ವಿಡಿಯೋ ನೋಡಲಿಲ್ಲ ಅಂತಂದ್ರೆ ಮತ್ತೆ ಸಾವ್ಕಾರ ಮಂದಿ ನಮಗೆ ಬೈತಾರ, ನಿಮ್ ಕಂಪಲ್ಸರಿ ನಿಮ್ದು ವಿಡಿಯೋ ಮಾಡ್ಬೇಕಂತಂದೇಳಿ.
9,000 ಹೇಳ್ಯಾರ.
9,000 ಹೇಳಿದ್ರಿ. ಅವ್ರೇನು ಹೇಳಿದ್ರಿ ರೇಟ್?
ಅವರು 8,000 ಕೇಳ್ಯಾರ.
8,000 ರೂಪಾಯಿ ಕೇಳ್ಯಾರ. ಸೊಂಟದಾಗ ನೋಡ್ರಿ ಹೈಟ್, ಕೊಂಬ, ಮುಖ ನೋಡ್ರಿ, ಮುಖ ದಪ್ಪ, ಮಾರಿ ದಪ್ಪ ಇರ್ಬೇಕು ಯಾವಾಗೂ. ಕಾರ್ ರೀ ಸೌಕರ್ಯ, ಹೇಗಿದ್ರಿ ಎಲ್ಲರೂ? ಆರಾಮದಿರಿ ಅಂತ ಅನ್ಕೊಂಡಿನಿ. ಇವತ್ತು ನಾವು ಬಂದಿದ್ದ ಕೆರೂರು ಕುರಿ ಸಂತೆಗೆ. ಕೆರೂರು ಕುರಿ ಸಂತೆ ನೀವು ನೋಡ್ಬೋದು, ಆಲ್ಮೋಸ್ಟ್ ಫುಲ್ ರಶ್ ಐತ್ರಿ. ಭಾರಿ ದುಬಾರಿ ಐತಿ ಇವತ್ತು ಮಾರ್ಕೆಟ್. ಒಳ್ಳೆ ಮರಿ ಸೈಜ್ ಬಂದಾವ ಇವತ್ತು. ಆಲ್ಮೋಸ್ಟ್ ಆನ್ ಮರಿ ನಾನು ನಿಮ್ಗೆ ತೋರಿಸ್ತೀನಿ. ನೀವೇನಾದ್ರೂ ನನ್ನ ಚಾನಲ್ ಹೊಸದಾಗಿ ನೋಡ್ತಾ ಇದ್ದೀರಾ ಅಂತಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ನಾನು ನಿಮ್ಮ ಗಣೇಶ್, ನೀವು ನೋಡ್ತಾ ಇರೋದು GDF channel sheep lovers. ಬರ್ರಿ ಒಳಗಡೆ ಹೋಗೋಣ ಅಂತ, ಮಾರ್ಕೆಟ್ ಕವರ್ ಮಾಡೋಣ. ಇವತ್ತಿನ ಡೇಟ್ಗೆ ಏನು ವ್ಯಾಪಾರ ನಡೆದಾವ ಅದಕ್ಕೆ ನೋಡೋಣ ಅಂತ ಬರ್ರಿ. ಎಷ್ಟಕ್ಕೆ ವ್ಯಾಪಾರ ಆಗೈತಿ ಗೊತ್ತಿಲ್ಲ ರೀ. ಆಲ್ಮೋಸ್ಟ್ ಒಳ್ಳೆ ಸೈಜ್ ಅದ ನೋಡ್ರಿ. ಓಪನ್ ಐತನದ ಎಂಟಲ್ಲ. ಅವ್ರ ಕಾಕಾರಿಗೆ ಗೊತ್ತ ಎಷ್ಟಕ್ಕೆ ವ್ಯಾಪಾರ ಆಗೈತೆ ಅಂತಂದು ಹೇಳಿ. ಇದನ್ನು ನಿಮ್ದಾನ? ಇದು ಎಷ್ಟೇ? ಇದನ್ನು ಎಂಟಲ್ಲ, ಇದು ಎಂಟಲ್ಲ ಅಂತ. ಅಣ್ಣ ಆರಾಮ್ರೇ? ಹೆಂಗೈತೆ ಚಳಿ ಬೆಳಿಗ್ಗೆ ಬೆಳಿಗ್ಗೆ ನಿಮ್ಮೂರಾಗ? ಹೌದಾ? ಹೆಂಗಳಿರಿ ರೇಟ?
10.5 ಹೇಳ್ತೀವ್ರಿ.
10.5. ಎಷ್ಟಕ್ಕೆ ಬಂದ್ರೆ ಬಿಟ್ಕೊಡತ್ತೀರಿ?
8.5 9,000 ಅಂದ್ರೆ ಬಿಟ್ಟು
8.5 9,000 ಅಂದ್ರೆ ಬಿಟ್ಕೊಡಾಕ ರೆಡಿ ಅದ ನೋಡ್ರಿ. ಎಷ್ಟು ತಿಂಗಳದ ಮರಿ ಸೌಕರ್ಯ ಇದೆ?
2.5 3 ತಿಂಗಳು ಮರಿದ.
2.5 3 ತಿಂಗಳದ ಮರಿನಾ?
ಎಲ್ಲ ರೇಟ್ ಜಂಪ್ ಹೇಳಿದ್ರ ಅಂದ್ರೆ
ಏ ಅದ ಅನ್ನತನ ಯಾಕೆ ಇವತ್ತು ಮಾರ್ಕೆಟ್ನಾಗ ಎಲ್ಲ ರೇಟ್ ಜಂಪ್?
ಮರಿ ತುಟ್ಟಿ ಅದ ಮಲಕ್ ಇವ, ಹಿಂಗಾಗಿ ಎಲ್ಲ ರೇಟ್ ಜಂಪ್ ಆಗೈತೆ.
ಹಾಂ, ಎಲ್ಲ ರೇಟ್ ಜಂಪ್ ಆಗ್ಯಾವ ನೋಡ್ರಿ.
ನಾವು ಅದ್ ನೋಡಿ ಹೆಚ್ಚು ಕಡಿಮೆ ಮಾಡಿ ಕೊಡ್ತೀವಿ. ಅವರು ಹೋಗಿ ಒಂದ್ ಸ್ವಲ್ಪ ಸಾಕಾಣಿಕೆ ಮಾಡ್ಬೇಕಲ್ಲ, ಹಿಂಗೋಗಿ ಒಂದಿಟ್ಟು ಹೆಚ್ಚು ಕಡಿಮೆ ಮಾಡಿ ಕೊಡ್ತೀವಿ ಸರ್.
ಹೆಚ್ಚು ಕಡಿಮೆ ಮಾಡಿ. ಹ್ಞೂ, ಒಳ್ಳೇದ. ವಿಠಲ್ ಅಣ್ಣಾರ ಪ್ರತಿಯೊಂದು ಮಾರ್ಕೆಟ್ನಾಗ ಇರ್ತಾರೆ ಇವ್ರು. ಕೆರೂರ್ ಮಾರ್ಕೆಟ್ ಸ್ಪೆಷಲಿ ಒಳ್ಳೆ ಸೈಜ್ ಮರಿ ತೊಗೊಂಬಂದಿರ್ತಾರ, ಆಡ್ಸೋ ಅಂತ ಸಾಕುವಂತ ಮರಿ. ಇವು ಸಣ್ಣ ಸೈಜ್ ಅದ ನೋಡ್ರಿ. ಇವು ನೋಡ್ರಿ ಹೆಂಗದವಲ್ಲ ಅಂತ, ಇವು ನೋಡ್ರಿ ಹೆಂಗದವಲ್ಲ ಅಂತ. ಆದ್ರೆ ಇವು ನೋಡ್ರಿ ಹೆಂಗದವಲ್ಲ ಅಂತ. ನಾಗ ಸೊಂಟನಾಗ ಹೈಟ, ಉದ್ದ, ಕೊಂಬ, ಸಣ್ಣ ಕಿವಿ, ಮುಖ ಲಕ್ಷಣ, ಮಾರಿ ದಪ್ಪ ಇರ್ಬೇಕು ಯಾವಾಗೂ. ಒಳ್ಳೆ ಸೈಜ್ ಅದ ನೋಡ್ರಿ. ಅಣ್ಣಾರ ಏನೋ ವ್ಯವಹಾರ ಮಾಡತ್ತಾರ, ಬರ್ರಿ ನೋಡೋಣ ಅಂತ.
ನಾನು 13 ಕೊಯ್ತ್ಯಾ? 13 ಕೊಯ್ತ್ಯಾ?
12,500 ರೂಪಾಯಿ ಕಲ್ಲಪ್ಪಣ್ಣ ಕೇಳತ್ತಾರ, ಇವ್ರು 13,000 ರೂಪಾಯಿ ಹೇಳತ್ತಾರ ನೋಡ್ರಿ.
ಇಲ್ಲ, ನಾನು 13,000 ಕೊಯ್ತ್ಯಾ?
ಬಿಡು ಅಂಬ್ರಿ
13,000 ಕೊಯ್ತ್ಯಾ?
ಇಲ್ಲ
12.5.
ನಾ ಭಾಳ ಹೇಳಿಲ್ಲ ನಿನಗ, ನಾ ಭಾಳ ಹೇಳಿಲ್ಲ.
ಯಾವ ಮರಿದಣ್ಣ ಇದು?
ಇದನ್ನ ಹಾಂ
12.5 ಕರೆಕ್ಟ್ ಐತಣ್ಣ.
12.5. ಇಲ್ಲಣ್ಣ, ಬರಕ ಕೊಡತ್ತಂದು ನಾನು.
ಒಂದು ಈ ಮರಿದ ವ್ಯಾಪಾರ ನಡೆದ
ಇಲ್ಲಣ್ಣ, ನಾನು 1,000 ರೂಪಾಯಿ ಬಾಡಿಗೆ ಹಾಕಿ
ನೀವು ನಮ್ಮ ಬೈಕ್ ಐತಿ.
ಇಲ್ಲಣ್ಣ,
ಒಳ್ಳೆ 500 ರೂಪಾಯಿ ವ್ಯವಹಾರ ಸಂಬಂಧ ಕೆಡಿಸ್ಕೊಳಕ್ ಹೋಗ್ಬೇಡ. ಸುಮ್ ನೋಡ, ಹಿಂದೆ ಮುಂದೆ ಮಾಡ್ಕೊಂಡು ಕೊಟ್ಬಿಡ್ರಿ.
ಇಲ್ಲ ಇಲ್ಲಣ್ಣ, ಇಲ್ಲಣ್ಣ, ಬರ ಇಲ್ಲಣ್ಣ,
500 ರೂಪಾಯಿ.
ಇಲ್ಲಣ್ಣ, ಕೇಳಿ ಅದಕ್ಕೆ ಸಿಟ್ಟಿಲ್ಲ. ಇಲ್ಲಣ್ಣ, ಎಲ್ಲಾರು ಬರೋ ಕೇಳಾರ ಅದಕ್ಕೆ ನಿಮ್ಗೆ. ಇಲ್ಲ ನಮ್ಮ,
ನಡಿತೇನ್ರಿ ಕುರ್ಕುರಿ ನಮಗ್ ಗೊತ್ತಾಗ್ತದ ವ್ಯಾಪಾರ.
ಇಲ್ಲ ಇಲ್ಲ
ಸಾಮಾಡು ಏನ್ ಓಟ್ ಕಸ್ಕೊಬಾರ್ದು ಸಾಮಾಡ್ಲೆ.
ಇಲ್ಲಣ್ಣ, ಇಲ್ಲ.
ಸಾಮಾಡು ಮುಂಜಾನೆ 2 ತಾಸ ಅದ ಮತ್ತೆ 500 ಬಿಡುದು, 500 ಕೊಡುದು.
ಎಲ್ಲ ಬಿಟ್ಟು ಹೇಳತ್ತೆ, ಎಲ್ಲ ಬಿಟ್ಟು ಹೇಳತ್ತೆ ನಿನಗೆ ವ್ಯಾಪಾರ. ಹಾ ಇಲ್ಲಣ್ಣ, ಕೊಡಕ ಮರಿ ಹಂಗೈತ್ ನೋಡು.
ಅಲ್ಲ, ನಾವ ಕೇಳಿವ ಅದನ್ನ, ನಾನು ಬಿಟ್ರೆ ಕೇಳ.
ಅದನ್ನ ಲಾಭ ನೋಡಿದ್ರಲ್ಲ, ಗಂಟಿಲ್ಲ ನನಗ.
ಮರಿದ ವ್ಯವಹಾರ ನಡೆದೈತೆ ನೋಡ್ರಿ. ಸೊಂಟದ ನೋಡ್ರಿ ಹೆಂಗೈತಿ, ಮುಖ ಲಕ್ಷಣ ನೋಡ್ರಿ, ಕೊಂಬು ನೋಡ್ರಿ ಭಾರಿ ಚಂದ ಐತಿ. ಸಣ್ಣ ಕಿವಿ, ಈ ಥರ ಮುಖ ಇರ್ಬೇಕು. ಸ್ವಲ್ಪ ದಪ್ಪ ಇದ್ರೆ ಒಳ್ಳೇದು. ಹೈಟ್ ಲೆಂತ್ ಭಾರಿ ಐತಿ. ಮಾರ್ಕೆಟ್ ಫುಲ್ ರಶ್ ಐತ್ರಿ, ತೋರಿಸ್ಲಿಕ್ಕೆ ಆಗೋದಿಲ್ಲ. ಎಷ್ಟು ಸಾಧ್ಯ ಆಕತ್ತೆ ಅಷ್ಟು ನಾ ತೋರಿಸ್ತೀನಿ. ಕಾರ್ಪೊರೇಟ್ ಮಾಡ್ಕೊಳ್ರಿ ಒಂದು ಸ್ವಲ್ಪ. 12,500 ರೂಪಾಯಿ ಕೇಳತ್ತಾರ ಇವ್ರ. ಇವ್ರ 13,000 ರೂಪಾಯಿ ಅಂತ ಹಿಡ್ಕೊಂಡು ಕುಂತಾರ, ಬಿಡವಾಳ್ರ.
ಕೊಡಕತ್ತ ಬೆಲೆ ಕೊಟ್ಟಿಲ್ಲ.
ಗೇಟ್ ನೋಡ, ಹ್ಞೂ ಹೊಡಿ.
ಕೇಳಕ್ಕ ಅದಕ್ಕೆ ತಪ್ಪೈತಿ. ಈಗ ಇಲ್ಲಿ ಬರ್ಲಿಕ್ಕ ನೀ ತಗೋ ಬಿಡು, 6,600 ಕೊಡ್ತೀನಿ ನೋಡ್ಕೊ, ಇಲ್ಲ ಫೈನಲ್ ಅದ.
200 ಕಡಿಮೆ 6,000 ಕೂಡ.
ಈ 4 ಮರಿ ವ್ಯವಹಾರ ನಡೆದೈತೆ ನೋಡ್ರಿ. ಆ ಕಡೆ ಲಾಸ್ಟ್ ಅದಾವಲ್ಲ, ಈ 4 ಮರಿದ ಏನು ಹೇಳತ್ತೀರಿ ರೇಟ್ ಅವ್ರ?
ಹಾಂ, ಲಾಸ್ಟ್ ಫೈನಲ್ ಅಣ್ಣ. ಹಾಂ, ಟಿವಿ ನಾನು ಅಣ್ಣ, ಅವರು ಕಾಕಾರ ಯಾರು ಕಡೆ 6,000 ಕೇಳ್ತಾರೆ.
ಹಾಂ, 200 ಕಡಿಮೆ 6,000ಕ್ಕ.
ಹಾಂ, ಯಾರು ಕಡೆ ನಾನು 6,600 ಹಾಕೋದು
ನೀವು ಹೇಳಿರಿ ರೇಟ್? 6,600 ಹೇಳ್ಯಾರ ನೋಡ್ರಿ ರೇಟ್ ಅವ್ರು. ಎಷ್ಟು ತಿಂಗಳದ ಮರಿ ಅಣ್ಣ ಇವ?
ಅಣ್ಣ. ಇವು ಒಂದು 2 ತಿಂಗಳು ಮರಿ ಒಳಗೆ ಇರ್ಬೇಕಣ್ಣ.
2 ತಿಂಗಳ?
ಹಾಂ, 2 ತಿಂಗಳು ಒಳಗದ, 2 ತಿಂಗಳು ಒಳಗದಾವ.
2-2.5 ತಿಂಗಳ ಮರಿ ನೋಡ್ರಿ. 2 ತಿಂಗಳ ಒಳಗದಾವು. 2 ತಿಂಗಳದ ಒಳಗದಾವ ನೋಡ್ರಿ ಮರಿ. ಒಳ್ಳೆ ಸೈಜ್ ಅದಾವು,
ಟಿವಿ ನನಗೆ ಆಗ್ತಾರ ಅವ್ರು.
ಒಳ್ಳೆ ಸೈಜ್ ಅದಾವ ನೋಡ್ರಿ. ಲೆಂತ್ ನೋಡ್ರಿ ಹೆಂಗದಾವ ಮರಿ ನೋಡ್ರಿ. ಮರಿ ಒಳ್ಳೆ ಮರಿ ಬಂದಾವ ಇವತ್ತು. ಮಾರ್ಕೆಟ ಫುಲ್ ರಶ್ ಐತಿ, ಆದ್ರೆ ರೇಟ್ನು ಹಂಗ ದುಬಾರಿ ಅದಾವು. ಏನು ಹೇಳಿರಿ ಸೊಕರ ರೇಟ?
ರೇಟ್ 9.5 ಐತೆ.
9.5. ಎಷ್ಟಕ್ಕೆ ಬಂದ್ರೆ ಬಿಟ್ಟು ಕೊಡತ್ತೀರಿ?
8,000 8.5.
8-8.5 ಸಾವಿರ ರೂಪಾಯಿ. ಯಾಕೆ ದುಬಾರಿ ಅದಾವಲ್ರಿ ರೇಟ?
ರೇಟ್ ಏರ್ ಐತೆ, ಏರ್ ಐತೆ ಮರಿ.
ಹಾಂ, ಯಾಕೆ ಈ ಕಡೆ ಬಂದಿರಿ? ನಿಮ್ಮ ಜಗದಾಗ ತೆಂಗಿನಕಾಯಿ ಬಂದಾವಲ್ಲ ಆ ಕಡೆ, ಎಳ್ನೀರ ನಿಮ್ಮ ಜಗದಾಗ ಬಂದಾವು.
35 ಕೇಳಿದ ಒಬ್ಬ.
ಯಾಕ್ರಿ ಅವರ ಜಾಗ ಚೇಂಜ್ ಮಾಡಿರಲ್ಲ, ನಿಮ್ಮ ಜಾಗದಾಗ ಎಳ್ನೀರು ಬಂದಾವ ನೋಡ್ರಿ ಮರಿ. ಏನು ಹೇಳಿ ಸೊಕರ ರೇಟ?
7.5.
7.5. ಏಸ್ ಮರಿ ಅದಾವು?
8.
ಎಷ್ಟಕ್ಕೆ ಬಿಟ್ಟು ಕೊಡ್ತೀರಿ ಫೈನಲ್?
6,000.
6,000 ಒಳಗ?
ಒಳಗಿಲ್ಲ.
ಒಳಗಿಲ್ಲ. 6,000 ರೂಪಾಯಿ ಅನ್ನತ್ತ ನೋಡ್ರಿ ಲಾಸ್ಟ್. ಸೈಜ್ ನೋಡ್ರಿ ಮರಿ ಹೆಂಗದಾವು. ಎಷ್ಟು ತಿಂಗಳದ ಮರಿ ಅಣ್ಣ? 2 ತಿಂಗಳದ ಒಳದ?
2.5 ತಿಂಗಳು.
2-2.5 ತಿಂಗಳ ಮರಿ ನೋಡ್ರಿ. ಮರಿ ನೋಡ್ರಿ ಹೆಂಗದಾವು. ಮರಿ ನೋಡಿದ್ರನ್ನ ಸೆಲೆಕ್ಟ್ ಮಾಡಿ ತಗೋಬೇಕನ್ಸುತ್ತ, ಆದ್ರ ಒಳ್ಳೆ ಸೈಜ್ ಮರಿ ನೋಡ್ರಿ. ಸುಕರ ಏನು ಹೇಳಿರಿ ರೇಟ? ತೊಗೊಂಡ್ರೆ ಹೆಂಗ
ಕೊಡುದ್ರಿ?
ಕೊಡೋದೇನ್ರಿ ಇದ? ಏನು ಹೇಳಿರಿ ಸುಕರ ರೇಟ?
ಇದಕ್ಕೆ 10.5 ಹೇಳಿರಿ.
10.5. ಎಷ್ಟು ತಿಂಗಳದ ಮರಿ ಇದು?
ಇದೊಂದು 4.5 ಐತೆ ನೋಡ್ರಿ.
ಹಾಂ, 3-3.5 ತಿಂಗಳಿದ್ ಇರ್ಬೇಕಾ?
4.5 ತಿಂಗಳು. ಇಲ್ಲ, ಜಾಸ್ತಿ.
ಜಾಸ್ತಿ ಐತೆ? ಇಲ್ಲ. ಎಷ್ಟಕ್ಕೆ ಬಂದ್ರೆ ಬಿಟ್ಕೊಡ್ತೀರಿ?
ಇದು 9.5, 9,000 ಒಂದು.
9 ಅಂದ್ರೆ 9, 9.5 ಸಾವಿರ ರೂಪಾಯಿ ಬಂದ್ರೆ ಬಿಟ್ಕೊಡಕ್ಕೆ ರೆಡಿ ಅದ. ಚಂದ ಅದ ನಮಗೆ, ಒಳ್ಳೆ ಮರಿ. ಕೊಂಬು ನೋಡ್ರಿ ಎಷ್ಟು ಚಂದ ಐತಿ, ಮುಖ ಲಕ್ಷಣ, ಕಿವಿ ಒಳ್ಳೆ ಸೈಜ್ ಅದ. ಸೊಂಟದಾಗ ನೋಡ್ರಿ ಹೆಂಗೈತಿ ಮರಿ ನೋಡ್ರಿ, ಫುಲ್ ಲೆಂತ್ ಅದ. ಎಷ್ಟಕ್ಕೆ ವ್ಯಾಪಾರ ಆತ್ರಿ?
ಇದು 9,000 ಹೇಳ್ಯಾರ.
9,000 ಹೇಳಿದ್ರಿ. ಅವ್ರೇನು ಹೇಳಿದ್ರಿ ರೇಟ್?
ಅವರು 8,000 ಕೇಳ್ಯಾರ.
8,000 ರೂಪಾಯಿ ಕೇಳ್ಯಾರ. ಅಚ್ಚಾ, 9,000 ರೂಪಾಯಿ ಹೇಳ್ಯಾರ, ಇವ್ರು 8,000 ರೂಪಾಯಿ ಕೇಳತ್ತಾರ. ಚಂದ ಅದ ಮರಿ ನೋಡ್ರಿ. ಮರಿ ದಪ್ಪ ಅದ, ಒಂದು ಸ್ವಲ್ಪ ಕೊಂಬ, ಸಣ್ಣ ಕಿವಿ, ಊರಣ ನೋಡ್ರಿ ಮಸ್ತ್ ಅದ. ಲೆಂತ್ ಹೈಟ್ ಭಾರಿ ಐತೆ ನೋಡ್ರಿ ಮರಿ. ಮರಿ ನೋಡ್ರಿ ಭಾರಿ ಐತಿ ಇದು. ಎಷ್ಟು ಚಂದ ಮರಿ ಐತಿ ನೋಡ್ರಿ. ಕೊಂಬ ನೋಡ್ರಿ ಅದ್ರದ್ದು, ಒಳ್ಳೆ ಸೈಜ್ ಮರಿ.
ಅಂತ ಮಂದಿ.
ಸಪ್ರೇಟ್ ಇಟ್ಟಾರ ಅವರು. ತೊಗೊಂಡ್ರಿ ಅಣ್ಣ? ಎಷ್ಟು ಕೇಳಿ ಹತ್ತೀರಿ ರೇಟ?
ಫೋನ್
10,000 ಹೇಳಿರ.
ಹಿಡ್ಕೋರೋ ಏನೋ ಎಷ್ಟು ಜಿಗಿದಾಡಿಸ್ತಿ.
ಎಷ್ಟಕ್ಕೆ ಕೇಳ ಹೊಂಟ್ರಣ್ಣ? ಎಷ್ಟಕ್ಕೆ ಕೇಳ ಹೊಂಟ್ರ? 9 ಮಟ ಕೇಳ ಹೊಂಟಾರ.
ಒಳ್ಳೆ ಹೈಟ್ ಅದ ನೋಡ್ರಿ ಮರಿ, ನೋಡ್ರಿ ಇದು. ಒಳ್ಳೆ ಹೈಟ್ ಲೆಂತ್ ನೋಡ್ರಿ ಅದ್ರದ್ದು, ಭಾರಿ ಅದಾವ ಎರಡೂ ಮರಿ ಭಾರಿ ಐತಿ. ಸೊಂಟದಾಗ ನೋಡ್ರಿ ಹೆಂಗೈತಿ ಮರಿ ಅಂತ. ಸೌಕರ ಆರಾಮ್ ರೀ? ಏನ್ ಹೇಳಿರಿ ರೇಟ? 14 ಒಂದಕ್ಕ ಹಂಗೈತ್ ನೋಡ್ರಿ ಮರಿ. ಇದ ಮೇಸಿದ್ರ ಭಾರಿ ಆಕತಿ. ಹೈಟ್ ಲೆಂತ್ ನೋಡ್ರಿ, ಒಳ್ಳೆ ಸೈಜ್. ಸೊಂಟದಾಗ ನೋಡ್ರಿ ಹೆಂಗೈತಿ ಮರಿ. ರಶ್ ಭಾಳ ಐತ್ರಿಪ್ಪ ಮಾರ್ಕೆಟ್ನಾಗ. ಮರಿ ಕರೆಕ್ಟಾಗಿ ಹಿಡ್ಕೊಳಕ್ ಆಗವಲ್ದ, ಆದ್ರೂ ಪ್ರಯತ್ನ ಮಾಡತ್ತೀನಿ. ಎಷ್ಟು ಆಕತ್ತ ಸಾಧ್ಯ ನಿಮ್ಗೆ ತೋರ್ಸ್ಲಿಕ್ಕೆ ಟ್ರೈ ಮಾಡತ್ತೀನಿ. ಫುಲ್ ರಶ್ ಐತ್ರಿ ಮಾರ್ಕೆಟ್. 14,000 ರೂಪಾಯಿಗೆ ಒಂದೇ ಹೇಳತ್ತ ನೋಡ್ರಿ ಮರಿ. ದೊಡ್ಡ ಸೈಜ್ ಅದಾವು. ಎಷ್ಟು ತಿಂಗಳದ ಮರಿ ಅಣ್ಣದ? ಎಷ್ಟು ತಿಂಗಳದ ಮರಿ? 3 ತಿಂಗಳದ ಮರಿ ಅನ್ನೋದು. 3 ತಿಂಗಳದ ಮರಿ ಇಷ್ಟ ಐತಾ? ಒಳ್ಳೆ ಸೈಜ್ ಅದ ನೋಡ್ರಿ. ನೋಡ್ಬೋದು ನೀವು, ಫುಲ್ ರಶ್ ಐತ್ರಿ ಇವತ್ತ. ಆಮೇಲೆ ದುಬಾರಿ ಇದಾವ ಇವತ್ತು ಮಾರ್ಕೆಟ, ಗೊತ್ತಿಲ್ಲ ಯಾಕೋ ಭಾಳ ರೇಟ್ ಅದ ಇವತ್ತ ಮಾರ್ಕೆಟ್. ನೋಡ್ರಿ ಫುಲ್ ರಶ್ ಅದ.
ಹಂಗಾರ ದುಡ್ಕೊಳ್ತ ಬಾ, ಹೆಂಗಾಗತ್ತೆ ಅವರ.
ಒಳ್ಳೆ ಸೈಜ್ ಅದ ನೋಡ್ರಿ, ಹೈಟ್ ಲೆಂತ್ ಭಾರಿ ಮರಿ ಅದಾವ. ಎಷ್ಟು ತಿಂಗಳದ ಮರಿ ಅಣ್ಣ? 3-3.5 ತಿಂಗಳದ ಮರಿ ಇವು?
ಅಣ್ಣ ಇವ್ ಸೌಕರ 3 ತಿಂಗಳ 3.5 ತಿಂಗಳು
ಎಷ್ಟು ತಿಂಗಳದ ಮರಿ? 3-3.5 ತಿಂಗಳ. ಏನ್ ರೇಟ್ ಹೇಳಿರಿ?
ಇವಾಗ ಸೌಕರ 16 ಅಣ್ಣ, 16 ಅಣ್ಣ.
ಹಾ, ಎಷ್ಟಕ್ಕೆ ಬಂದ್ರೆ ಬಿಟ್ಟು ಕೊಡತ್ತೀರಿ? ಎಷ್ಟಕ್ಕೆ ಬಂದ್ರೆ ಬಿಟ್ಟು ಕೊಡ?
ಅಪ್ಪರ್ಕ್ ನಿಂತಿಂದ 500 ಕಮ್ಮಿ ಆಗ್ಬೋದು, ಹೆಚ್ಚು ಆಗ್ಬೋದು.
ಆಯ್ತು, ಕರೆಕ್ಟ್.
ಇಟ್ಟಕ್ಕಂತ ಗೆರಿ ಕೊಡಂಗಿಲ್ಲ ಅಣ್ಣ. 4 ಮಂದಿ ಏಟ್ ನಿಗಾ ಮಾಡ್ತಾರೆ ಅಟಕ ಕೊಡ.
ಅದ್ರ ಮ್ಯಾಗ ಅಂದ್ರೆ ವ್ಯವಹಾರ ಮ್ಯಾಗ ಡಿಪೆಂಡ್. ನೀವು ಹೆಂಗೆ ಕೇಳ್ತೀರಿ ಚೌಕಾಸಿ ಮಾಡ್ಬೇಕು ಮೇನ್.
ಲಕ್ಷ ಹೋಗ್ಲಿಲ್ಲ, 4 ಮಂದಿ ಕಿಮ್ಮತ್ ಮಾಡ್ತಾರ, ಅಟಕ ಮಾರ್ತದ ಪದಕ 100 ಹೆಚ್ಚು ಕಮ್ಮ ಆಗ್ಬೋದು ಅಟ್ಟ.
ಒಂದು 10 ರೂಪಾಯಿ. ಹಾ, ಅಷ್ಟ. ಒಳ್ಳೆ ಸೈಜ್ ಅದ ನೋಡ್ರಿ.
ಇವಕ್ಕ ಇವುದೆಲ್ಲ ಮತ್ತೆ ಇವಕ್ಕೆ ಕೇಳಂಗಿಲ್ಲ.
ಇವ ಇದಕ್ಕೆ ಹೇಳತ್ತೇನ್ರಿ, ಇದ್ರದ ಹೇಳತ್ತೇನ್ರಿ ನಾ.
ಚೇಂಜ್ ಹಾಕೋರಿ.
ಅದ ಇದ್ರದ ಹೇಳತ್ತೀನಿ ನಾ. ಈ ಮರಿದ ಹೇಳತ್ತೀನಿ, ಮತ್ತೆ ಆ ಮರಿದ ಕೇಳಿಲ್ಲ. ಆ ಮರಿದ್ ಕೇಳ್ಬೇಕಾಗಿತ್ತಂದ್ರ ಅವ್ರ ಕಡೆ ಹೋಗಿ ಕೇಳ್ತಿದ್ದೆ ನಾ. ನಿಮಗೆ ಕೇಳತ್ತೀನಿ. ಮರಿ ಚೆನ್ನಾಗದವ ಅದಕ್ಕ. ಮರಿ ಚೆನ್ನಾಗದ ನೋಡ್ರಿ. ಸೊಂಟದಾಗ ನೋಡ್ರಿ ಹೆಂಗದ. ಸಮಯರ ಕಟ್ಲ ಏನ್ ಹೇಳಿರಿ?
ಕಟ್ಲ ರೀ 12 ಊರಿಗೆ ಕೊಡ್ರಿ.
12.5, 12,500 ರೂಪಾಯಿ ಹೇಳತ್ತಾರ. ಹೆಚ್ಚು ಕಡಿಮೆ ಆಕತಿ. ನೀವು ಹೆಂಗೆ ಚೌಕಾಸಿ ಮಾಡ್ತೀರಿ ಅದ್ರ ಮೇಲೆ ಡಿಪೆಂಡ್. ಒಳ್ಳೆ ಸೈಜ್ ಐತಿ ನೋಡ್ರಿ ಕಟ್ಲ ಅದ. ನಮಸ್ಕಾರ. ನಿಮ್ ವಿಡಿಯೋ ನೋಡ್ಲಿಲ್ಲ ಅಂತಂದ್ರ ಮತ್ತ ಸಾವ್ಕಾರ ಮಂದಿ ನಮಗ್ ಬೈತಾರ. ನಿಮ್ ಕಂಪಲ್ಸರಿ ನಿಮ್ದು ವಿಡಿಯೋ ಮಾಡ್ಬೇಕಂತಂದೇಳಿ. ಏನ್ ಹೇಳಿರಿ ಸಾವ್ಕಾರ ರೇಟ್?
13.5 ಹಂಗೆ ಏನಣ್ಣ?
13.5 ನೋಡ್ರಿ, ಒಳ್ಳೆ ಸೈಜ್. 3 ಮರಿ ಅದಾವ
ಅದಾವಣ 8 ಮರಿ.
ಇವು. ಸಣ್ಣ ಅದಾವು, ಈ ಕಡೆ ಸಣ್ಣ ಅದಾವು, ಈ ಕಡೆ ಇವು 3 ದೊಡ್ಡ ಅದಾವ ನೋಡ್ರಿ. ಎಷ್ಟ್ ತಿಂಗಳದ ಮರಿ ಅಣ್ಣ ಇವು?
ಒಂದು 3, 3.5, 4 ತಿಂಗಳು ಒಳಗಣ.
3, 3.5, 4 ತಿಂಗಳದ್ದ.
ಫೈನಲ್ ರೇಟ ಎಷ್ಟಕ್ಕೆ ಬಂದ್ರೆ ಬಿಟ್ಕೊಡ್ತೀರಿ?
11, 11:30 ಒಳಗೆ.
11, 11.5 ಒಳಗೆ. ಒಳ್ಳೆ ಸೈಜ್ ಅದ ನೋಡ್ರಿ. ಕರಿ ಮರಿ, ಜವಾರಿ ಮರಿ, ಫುಲ್ ಜವಾರಿ ಮರಿ ಅದ ನೋಡ್ರಿ. ಸೊಂಟದಾಗ ನೋಡ್ರಿ, ಹೈಟ್, ಕೊಂಬ, ಮುಖ ನೋಡ್ರಿ. ಮುಖ ದಪ್ಪ, ಮರಿ ದಪ್ಪ ಇರ್ಬೇಕು ಯಾವಾಗೂ. ಫುಲ್ ರಶ್ ಐತಿ ಮಾರ್ಕೆಟ್, ಕಾಲಿಡಾಕ ಜಾಗ ಇಲ್ಲ. ಆದ್ರೂ ಮರಿ ತೋರಿಸ್ತೀನಿ, ಎಷ್ಟು ಸಾಧ್ಯ ಆಗತ್ತೆ ಅಷ್ಟು ತೋರಿಸ್ತೀನಿ ನಾನು ನಿಮಗೆ. ಒಳ್ಳೆ ಸೈಜ್ ಅದ ನೋಡ್ರಿ. ಲೆಂತ್ ನೋಡ್ರಿ ಹೆಂಗದ, ಸೊಂಟದಾಗ ಹೈಟ್, ಉದ್ದ ಮರಿ, ಮುಖ ಲಕ್ಷಣ ಭಾರಿ ಐತಿ ನೋಡ್ರಿ ಮರಿ.